ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನಧಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಯಾ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪಾರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋರ್ ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ದಂಷ್ಟ್ರಾಗ್ರೇಣೋ ಧೃತಾ ಗೌರು ದಧಿಪರಿವೃತಾ ಪರ್ವತೈರ್ನಿಮ್ನಗಾಭಿಃ ಸಾಕಂ ಮೃತ್ಪಿಂಡವದ್ಬೃಹದುರ್ವಪುಷಾನಂತರೂಪೇಣ ಯೇನ ಸೋಯಂ ಕಂಸಾಸುರಾರಿರ್ಮುರನರಕದಶಾಸ್ಯಾಂತಕೃತ್ ಸರ್ವಸಂಸ್ಥಃ ಕೃಷ್ಣೋ Vishnu ಸುರೇಶೋ ನುದತು ಮಮ ರಿಪೂನ್ ಆದಿದೇವೋ ವರಾಹಃ. ನಮಸ್ತಸ್ಮೈ ವರಾಹಾಯ ಲೀಲಯೋದ್ಧರತೆ ಮಹೀಂ ಖುರಮಧ್ಯಗತೋ ಯಸ್ಯ ಮೇರುಖಣಖಣಾಯತೆ ಶ್ರೀ ವರಾಹಮೂರ್ತಯೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ Srilalikrishna ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ 193ನೆಯ ಅಧ್ಯಾಯವಾದ ನಚಿಕೇತನ ಯಮಪುರ ಪ್ರಯಾಣ ವರ್ಣನೆಯ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಲೋಮಹರ್ಷಣ ಮುನಿಯು ಹೇಳುತ್ತಾನೆ, ಜನಮೇಜಯ ರಾಜನು ಅಶ್ವಮೇಧ ಯಜ್ಞವನ್ನು ಮಾಡಿ ಹಸ್ತಿನಾವತಿಯಲ್ಲಿ ಗಂಗಾತೀರದಲ್ಲಿರುವಾಗ ಆತನೆಡೆಗೆ ವ್ಯಾಸಮುನಿಯ ಶಿಷ್ಯನೂ ಮಹಾಪ್ರಾಜ್ಞನೂ ವೇದ ವೇದಾಂಗ ಪಾರಂಗತನೂ ಬ್ರಹ್ಮಹತ್ಯೆಯ ಪಾಪ ಪರಿಹಾರಕ್ಕಾಗಿ 12 ವರ್ಷ ಕಾಲದ ದೀಕ್ಷೆಯ ಪ್ರಾಯಶ್ಚಿತ್ತವನ್ನು ಆಚರಿಸಿದವನೂ ಆದ ವೈಶಂಪಾಯನ ಮುನಿಯು ಬಂದನು. ಪೂರ್ವಾನ್ನ ಕರ್ಮಗಳನ್ನು ಮಾಡಿ ಬಂದು ಬಾಗಿಲಲ್ಲಿ ನಿಂತಿರುವ ಮಹಾತ್ಮನಾದ ಆತನನ್ನು ದೊರೆಯು ಎದುರುಗೊಂಡು ಆದರಿಸಿದನು. ಕುರುವಂಶದ ಕಡೆಯ ರಾಜನಾದ ಆ ಜನಮೇಜಯನು ಪಶ್ಚಾತ್ತಾಪ ಪೀಡಿತನೂ ಚಿಂತೆಯಿಂದ ವ್ಯಾಕುಲ ನೇತ್ರನೂ ತನ್ನ ಕರ್ಮದಿಂದ ಪ್ರೇರಿತನೂ ಆಗಿ ವ್ಯಾಸ ಶಿಷ್ಯನೂ ಪರಮ ಸಂಪನ್ನನೂ ಆದ ಆ ವೈಶಂಪಾಯನನನ್ನು ಬೇಗನೆ ಮುಂದಿನ ಪ್ರಶ್ನೆಯನ್ನು ಕೇಳಿದನು. ಜನಮೇಜಯನು ಕೇಳುತ್ತಾನೆ, ಭಗವಂತನೇ, ಸುವ್ರತ, ತೀವ್ರವಾಗಿ ಚಿಂತಿಸುವ ನನಗೆ ನಿಮ್ಮನ್ನು ಕೇಳಬೇಕೆಂದೆನಿಸುತ್ತದೆ. ಕರ್ಮಪಾಕ ಫಲವನ್ನು ಮನುಷ್ಯರು ಎಲ್ಲಿ ಅನುಭವಿಸುವರು? ಯಮಾಲಯವು ಎಂತಹುದು? ಅದರ ಪ್ರಮಾಣವೇನು? ಅದರ ರೂಪವು ಹೇಗಿದೆ? ಮನುಷ್ಯನು ಹೋಗಿ ಅದನ್ನು ಹೇಗೆ ನೋಡುವನು? ಬ್ರಾಹ್ಮಣನೇ, ಧೀರನು, ಸರ್ವಲೋಕಕ್ಕೂ ಆಜ್ಞೆ ಮಾಡುವವನೂ ಧರ್ಮರಾಜನೂ ಆದ ಆ ಪ್ರೇತರಾಜನ ಮನೆಗೆ ನಾನು ಹೋಗದಿರುವುದಕ್ಕೆ ಉಪಾಯವಾವುದು? ಇದೆಲ್ಲವನ್ನೂ ನಾನು ಕೇಳಲಿಚ್ಛಿಸುತ್ತೇನೆ. ಸೂತಮುನಿಯು ಹೇಳುತ್ತಾನೆ, ಆ ಜನಮೇಜಯ ರಾಜನು ಹೀಗೆ ಕೇಳಲು ಮಹಾತೇಜನೂ ದ್ವಿಜೋತ್ತಮನೂ ಆದ ಆ ವೈಶಂಪಾಯನನು ಇಂಪಾದ ಮಾತಿನಿಂದ ಆತನಿಗೆ ಹೇಳಿದನು.
ವೈಶಂಪಾಯನ ಮುನಿಯು ಹೇಳುತ್ತಾನೆ, ದೊರೆಯೇ, ಪೂರ್ವದಲ್ಲಿ ನಡೆದುದು ಪರಮ ಮಂಗಳಕರವೂ ಯಾವಾಗಲೂ ಯಶಸ್ಸನ್ನು ಪಡೆದಿರುವುದು, ಕೀರ್ತಿವರ್ಧಕವೂ ಸರ್ವ ಪಾಪಗಳನ್ನು ಹೋಗಲಾಡಿಸುವುದು, ಇಹದಲ್ಲಿ ಶುಭಕರವೂ ವಿದ್ವಾಂಸರಿಗೆ ಪ್ರಿಯವೂ ಆದ ಇತಿಹಾಸ ಪುರಾಣಗಳಲ್ಲಿ ಹೇಳಿರುವ ಕಥೆಯೊಂದನ್ನು ಕೇಳು. ದೊರೆಯೇ, ಪೂರ್ವದಲ್ಲಿ ಪರಮಧಾರ್ಮಿಕನೂ ಸರ್ವ ವೇದಾಂಗ ತತ್ವಜ್ಞನೂ ಉದ್ದಾಲಕನೆಂದು ಪ್ರಸಿದ್ಧನೂ ಆದ ಋಷಿಯೊಬ್ಬನಿದ್ದನು. ಆತನಿಗೆ ಮಹಾ ತೇಜಸ್ವಿಯೂ ಯೋಗಾಭ್ಯಾಸದಿಂದ ಬುದ್ಧಿವಂತನೂ ಸರ್ವ ವೇದಾಂಗ ತತ್ವವನ್ನರಿತವನೂ ನಚಿಕೇತನೆಂದು ಪ್ರಸಿದ್ಧನೂ ಆದ ಪುತ್ರನಿದ್ದನು. ಕೋಪಗೊಂಡ ಉದ್ದಾಲಕನು ಪರಮಧರ್ಮಿಷ್ಠನಾದ ಆ ಮಗನನ್ನು, ದುರ್ಮತಿಯೇ, ನನ್ನ ಕೋಪಕ್ಕೆ ಗುರಿಯಾದ ನೀನು ಬೇಗನೆ ಯಮನನ್ನು ನೋಡು ಹೋಗು ಎಂದು ಶಪಿಸಿದನು. ಹಾಗೆಯೇ ಆಗಲಿ ಎಂದು ಹೇಳಿ ಮಹಾತೇಜನೂ ಪರಮಧಾರ್ಮಿಕನೂ ಬುದ್ಧಿವಂತನೂ ಆದ ಆ ಪುತ್ರನು ಮುಹೂರ್ತಕಾಲ ಯೋಗಾಸಕ್ತನಾಗಿದ್ದು ಯೋಚಿಸಿ ಅಂತರ್ಮುಖನಾಗಿದ್ದು ಬಳಿಕ ವಿನಯಪೂರ್ವಕವಾಗಿ ತಂದೆಗೆ ಅಭಿಪ್ರಾಯಪೂರಿತವಾದ ಮಾತನ್ನು ಹೇಳಿದನು. ಅಪ್ಪ, ಧರ್ಮಾತ್ಮನಾದ ನಿನ್ನ ಮಾತು ಎಂದೂ ಸುಳ್ಳಾಗದಿರಲಿ. ನಾನು ಧೀಮಂತನಾದ ಯಮಧರ್ಮರಾಜನ ಮನೋಹರವಾದ ಪುರಕ್ಕೆ ಹೋಗುತ್ತೇನೆ. ಮತ್ತೆ ಸಂಶಯವಿಲ್ಲದೆ ಇಲ್ಲಿ ಬರುತ್ತೇನೆ. ತಂದೆಯು ಹೇಳುತ್ತಾನೆ, ಮಗುವೇ, ನನಗೆ ನೀನೊಬ್ಬನೇ ಮಗನಾಗಿದ್ದೀಯೆ, ಬೇರಾವನೂ ನನಗೆ ಬಂಧುವಾಗುವುದಿಲ್ಲ. ಅಧರ್ಮವೋ ಸುಳ್ಳೋ ಆಗಲಿ, ಅಪಕೀರ್ತಿಯಾದರೂ ಬರಲಿ. ಅಪ್ಪ, ಸುಳ್ಳು ಹೇಳುವ ನನ್ನನ್ನು ನೀನು ಬೇಕಾದ ಹಾಗೆ ಉತ್ತಾರಣಗೊಳಿಸುವೆ. ರೋಷದಿಂದ ಸುಳ್ಳುಗಾರನೂ ದಯೆಯಿಲ್ಲದವನೂ ಕುಲದೂಷಕನೂ ಧರ್ಮದಲ್ಲಿ ಅಪ್ರವೃತ್ತನೂ ಅಸಂಭಾಷ್ಯನೂ ಕಪಟವನ್ನಾಚರಿಸುವವನೂ ಆದ ನಾನು ನಿಮ್ಮನ್ನು ಸುಮ್ಮನೆ ಅರ್ಥವಿಲ್ಲದ ಮಾತಿನಿಂದ ಬೈದಿದ್ದೇನೆ. ಮಗನೇ, ನಾನು ಒಳ್ಳೆಯದನ್ನು ಹೇಳುವನಲ್ಲ. ನನ್ನ ಧರ್ಮದಲ್ಲಿ ದೂಷಣೆಯನ್ನು ಸಹಿಸುವುದಿಲ್ಲ. ಮಹಾಭಾಗ್ಯನೇ, ನೀನು ಯಾವಾಗಲೂ ನನ್ನ ಚಿತ್ತವನ್ನು ಪರಿಪಾಲಿಸುವವನು.
ಧರ್ಮವನ್ನರಿತವನೂ ಕೀರ್ತಿವಂತನೂ ಸದಾ ಕ್ಷಮಾಶೀಲನೂ ಜಿತೇಂದ್ರಿಯನೂ ಶುಶ್ರೂಷಾಪರನೂ ಅಹಂಕಾರರಹಿತನೂ ಆದ ನೀನು ನನ್ನನ್ನು ಉತ್ತಾರಣ ಮಾಡಲು ಶಕ್ತನಾಗಿದ್ದೀಯೆ. ಪುತ್ರನೇ, ನನ್ನಿಂದ ಯಾಚಿತನಾದ ನೀನು ಅಲ್ಲಿಗೆ ಹೋಗುವುದು ಉಚಿತವಲ್ಲ. ಮಹಾತೇಜನಾದ ಯಮರಾಜನು ಅಕಸ್ಮಾತ್ತಾಗಿ ಅಲ್ಲಿಗೆ ಹೋದ ನಿನ್ನನ್ನು ನೋಡಿದರೆ ರೋಷವುಳ್ಳವನಾಗುವನು. ಎಂದಿಗೂ ನಿನ್ನನ್ನು ಹಿಂದಕ್ಕೆ ಕಳುಹಿಸಲಾರನು. ಕುಲಸೇತು ನಾಶಕನೂ ನರಾಧಮನೂ ಪಾಪಕರ್ತೃವೂ ಆದ ನಾನು ಸರ್ವಲೋಕದಿಂದಲೂ ಧಿತ್ಕೃತನಾಗಿ ಹಾಳಾಗುತ್ತೇನೆ ನೋಡು. ನರಕಕ್ಕೆ ಪುತ್ ಎಂದು ಹೆಸರು. ದುಃಖವನ್ನೇ ನರಕವೆನ್ನುವರು. ಮಗನು ತಂದೆಯನ್ನು ಆ ಪುನ್ನಾಮ ನರಕದಿಂದ ತಪ್ಪಿಸಿ ಇಹ ಪರಗಳಲ್ಲೂ ರಕ್ಷಿಸುವನು. ಅಪುತ್ರನಾದವನು ಹೋಮ ಮಾಡಿದುದು, ದಾನವು, ಪಿತೃಗಳನ್ನು ತೃಪ್ತಿಪಡಿಸಿದುದು ಎಲ್ಲವೂ ನಿರರ್ಥಕವಾಗುವುದು, ಸಂಶಯವಿಲ್ಲ. ಮಗುವೆ, ಶೂದ್ರನು ಶುಶ್ರೂಷೆ ಮಾಡುವವನು, ವೈಶ್ಯನು ಕೃಷಿಜೀವಿಯು, ಕ್ಷತ್ರಿಯನು ಸರ್ವರಕ್ಷಕನು, ಬ್ರಾಹ್ಮಣನು ಸತ್ಕರ್ಮ ಮಾಡುವವನೂ ಆಗಿರಬೇಕು. ಹೀಗಿದ್ದು ಬೇಕಾದಷ್ಟು ತಪಸ್ಸನ್ನು ಮಾಡಿದರೂ, ಅತ್ಯುತ್ತಮವಾದ ದಾನವನ್ನು ಮಾಡಿದರೂ ಪುತ್ರಹೀನನಾಗಿದ್ದರೆ ಸ್ವರ್ಗವನ್ನು ಪಡೆಯಲಾರನೆಂದು ನಾನು ಕೇಳಿದ್ದೇನೆ. ತಂದೆಯು ಮಗನಿಂದಲೂ, ಅಜ್ಜನು ಮೊಮ್ಮಗನಿಂದಲೂ, ಮುತ್ತಜ್ಜನು ಮರಿಮಗನಿಂದಲೂ ಜನ್ಮವನ್ನು ಪಡೆದು ಸಂತೋಷಪಡುವನು. ಮಗುವೆ, ಹೀಗೆ ನನ್ನ ವಂಶವರ್ಧನನಾದ ನಿನ್ನನ್ನು ನಾನು ಹಾಸ್ಯ ಮಾಡುತ್ತಿಲ್ಲ. ಪ್ರಯತ್ನಪೂರ್ವಕವಾಗಿ ಬೇಡಿಸಿಕೊಳ್ಳುತ್ತಿರುವ ನೀನು ಯಮಲೋಕಕ್ಕೆ ಹೋಗುವುದು ಉಚಿತವಲ್ಲ. ವೈಶಂಪಾಯನ ಮುನಿಯು ಹೇಳುತ್ತಾನೆ, ಹೀಗೆ ಅಳುತ್ತಿರುವ ತಂದೆಗೆ ಪರಮಧಾರ್ಮಿಕನಾದ ಆ ನಚಿಕೇತನು ಹರ್ಷದಿಂದ ಉಬ್ಬಿದ ಮೈಯುಳ್ಳವನಾಗಿ ಹೀಗೆ ಹೇಳಿದನು. ನಚಿಕೇತನು ಹೇಳುತ್ತಾನೆ, ಅಪ್ಪ, ನೀನು ದುಃಖಿಸಬೇಕಾದುದಿಲ್ಲ. ಹಿಂತಿರುಗಿ ಬರುವ ನನ್ನನ್ನು ನೀನು ಮತ್ತೆ ನೋಡುವೆ.
ಸರ್ವಲೋಕ ನಮಸ್ಕೃತನಾದ ಆ ಧರ್ಮದೇವನನ್ನು ನೋಡಿ ಮತ್ತೆ ನಾನು ಇಲ್ಲಿಗೆ ಬರುವೆನು. ನನಗೆ ಮೃತ್ಯುವಿನಿಂದ ಭಯವಿಲ್ಲ. ನಿನ್ನ ಕೃಪೆಯಿಂದ ಯಮರಾಜನು ನನ್ನನ್ನು ಪೂಜಿಸುವನು. ಪೂಜ್ಯನೇ, ಸತ್ಯದಲ್ಲಿರು, ಸತ್ಯವನ್ನು ಪರಿಪಾಲಿಸು. ಸಾಗರಕ್ಕೆ ಹಡಗಿನಂತೆ ಸ್ವರ್ಗಕ್ಕೆ ಸತ್ಯವೇ ಸೋಪಾನ. ಸೂರ್ಯನು ಸತ್ಯದಿಂದಲೇ ತಾಪವುಳ್ಳವನಾಗಿರುವನು. ವಾಯುವು ಸತ್ಯದಿಂದಲೇ ಚಲಿಸುತ್ತದೆ. ಅಗ್ನಿಯು ಸತ್ಯದಿಂದಲೇ ಸುಡುತ್ತದೆ. ಸತ್ಯದಿಂದಲೇ ಭೂಮಿಯು ನಿಂತಿದೆ. ಸಮುದ್ರವು ಸತ್ಯದಿಂದ ಪಾಲಿತವಾಗಿಯೇ ಎಲ್ಲೆಯನ್ನು ಮೀರದೇ ಇದೆ. ಸತ್ಯದಿಂದ ಪ್ರಯೋಗಿಸುವ ಮಂತ್ರವು ಸರ್ವಲೋಕಕ್ಕೂ ಹಿತಕರವಾಗುತ್ತದೆ. ಮಂತ್ರ ಪವಿತ್ರಗಳಾದ ಯಜ್ಞಗಳು ಸತ್ಯದಿಂದಲೇ ನಡೆಯುತ್ತವೆ. ಸತ್ಯದಿಂದಲೇ ಸಂಪೂಜಿತವಾದ ವೇದಗಳು ಹಾಡುವವು. ಸತ್ಯದಲ್ಲೇ ಲೋಕಗಳು ಸ್ಥಿರವಾಗಿವೆ. ಸಾಮವೇದವು ಸತ್ಯವನ್ನೇ ಹಾಡುತ್ತದೆ. ಸರ್ವವೂ ಸತ್ಯದಲ್ಲಿ ನಿಂತಿದೆ. ಸತ್ಯವೇ ಸ್ವರ್ಗ, ಸತ್ಯವೇ ಧರ್ಮ, ಸತ್ಯಕ್ಕಿಂತ ಬೇರೆ ಯಾವುದೂ ಇಲ್ಲ. ಅಪ್ಪ, ನಾನು ಕೇಳಿರುವುದನ್ನು ಹೇಳುತ್ತೇನೆ. ಮನುಷ್ಯನು ಸತ್ಯದಿಂದಲೇ ಎಲ್ಲವನ್ನೂ ಪಡೆಯುವನು. ಸತ್ಯಕ್ಕಿಂತಲೂ ಉತ್ತಮವಾದುದು ಯಾವುದೂ ಇಲ್ಲ. ಸತ್ಯದಲ್ಲೇ ಇರುವ ದೇವದೇವನೂ ಮಹಾತ್ಮನೂ ಆದ ರುದ್ರನಿಂದ ಪೂರ್ವದಲ್ಲಿ ದೇವತೆಗಳಿಗಾಗಿ ವೇದಗರ್ಭನು ಪರಿತ್ಯಕ್ತನಾದನು. ಸತ್ಯದಿಂದಲೇ ಪೂರ್ಣಬದ್ಧನಾದ ಬ್ರಹ್ಮನು ದೀಕ್ಷೆಯನ್ನು ವಹಿಸಿದ್ದಾನೆ. ಸತ್ಯದಿಂದಲೇ ಔರ್ವನು ಬಡಭಾಮುಖದಲ್ಲಿ ಅಗ್ನಿಯನ್ನು ಇಟ್ಟನು. ತಂದೆಯೇ, ಪೂರ್ವದಲ್ಲಿ ವೀರ್ಯವಂತನಾದ ಸಂವರ್ತನು ಸತ್ಯದಿಂದಲೇ ದೇವತೆಗಳ ಕೃಪೆಗಾಗಿ ದೇವಸಹಿತವಾದ ಸರ್ವಲೋಕಗಳನ್ನೂ ಧರಿಸಿದನು. ಪಾತಾಳದಲ್ಲಿ ವಾಸಿಸುತ್ತಿದ್ದ ಬಲಿಯು ಸತ್ಯವನ್ನು ಪಾಲಿಸುತ್ತಾ ಬದ್ಧನಾದನು. ಶತಶೃಂಗ ಮಹಾಗಿರಿಯು ಮಹಾಶಿಖರಗಳಿಂದ ಬೆಳೆಯುತ್ತಾ ಸತ್ಯದಿಂದಿರುವನು.
ಬೆಳೆಯುತ್ತಿದ್ದ ಮಹಾವಿಂಧ್ಯವು ಸತ್ಯಕ್ಕೆ ಕಟ್ಟುಬಿದ್ದು ಬೆಳೆಯದೆ ಮಲಗಿದೆ. ಚರಾಚರಾತ್ಮಕವಾದ ಈ ಸರ್ವ ಜಗತ್ತೂ ಸತ್ಯದಿಂದ ಐಶ್ವರ್ಯವುಳ್ಳದ್ದಾಗಿ ಬೆಳೆಯುತ್ತಿದೆ. ನಾವು ನೋಡಿರುವ ಗೃಹಸ್ಥ ಧರ್ಮಗಳು, ವಾನಪ್ರಸ್ಥ ಧರ್ಮಗಳು, ಶುದ್ಧವಾದ ರಾಜಧರ್ಮಗಳು, ಇತರ ಎಲ್ಲ ವ್ರತ ಧರ್ಮಗಳು, ಸಾವಿರಾರು ಅಶ್ವಮೇಧ ಯಜ್ಞಗಳು, ಇವುಗಳನ್ನು ಸತ್ಯದೊಡನೆ ತೂಗಿದರೆ ಸಾವಿರಾರು ಅಶ್ವಮೇಧಾದಿಗಳಿಗಿಂತಲೂ ಸತ್ಯವೇ ಹೆಚ್ಚು ತೂಕವಾಗಿರುತ್ತದೆ. ಸತ್ಯದಿಂದ ಧರ್ಮ ರಕ್ಷಣೆಯಾಗುತ್ತದೆ. ಹೀಗೆ ರಕ್ಷಿತವಾದ ಧರ್ಮವು ನಮ್ಮನ್ನು ರಕ್ಷಿಸುವುದು. ಆದುದರಿಂದ ನೀನು ಈಗ ಸತ್ಯವನ್ನು ಅನುಸರಿಸು, ನಿನ್ನನ್ನು ನೀನು ರಕ್ಷಿಕೋ. ಜನಮೇಜಯ ರಾಜನೇ, ಜಿತಾತ್ಮನೂ ಜಿತೇಂದ್ರಿಯನೂ ಆದ ಋಷಿಕುಮಾರ ನಚಿಕೇತನು ತಂದೆಗೆ ಹೀಗೆ ಹೇಳಿ ಸಂತೋಷದಿಂದ ಉಬ್ಬಿದವನಾಗಿ ತಪಸ್ಸಿನಿಂದ ಯೋಗವನ್ನು ಪಡೆದು ಸಶರೀರನಾಗಿಯೇ ಯಮರಾಜ ನಗರವನ್ನು ಸೇರಿದನು. ಇತಿ ಶ್ರೀ ವರಾಹಪುರಾಣೆ ಪ್ರಾಗಿತಿಹಾಸೆ ಸಂಸಾರಚಕ್ರೆ ನಚಿಕೇತ ಪ್ರಯಾಣಂ ನಾಮ ತ್ರಿನವತ್ಯಧಿಕ ಶತತಮೋಧ್ಯಾಯಃ. ಶ್ರೀಕೃಷ್ಣಾರ್ಪಣಮಸ್ತು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ 194ನೆಯ ಅಧ್ಯಾಯವಾದ ನಚಿಕೇತನ ಪುನರಾಗಮನ ವರ್ಣನೆಯ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.